ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಗೆ ಬಣ್ಣಿಸಲಿ ಬಸವ ನಿನ್ನ ಘನ ನಿಲುವ, ತ್ಯಾಗಯೋಗಗಳ ದಿವ್ಯ ಸಂಗಮವ. ಹೇಗೆ ಬಣ್ಣಿಸಲಿ ಬಸವ ನಿನ್ನ ಘನ ನಿಲುವ, ತ್ಯಾಗಯೋಗಗಳ ದಿವ್ಯ ಸಂಗಮವ. ಅವತಾರವನು ನೋಡೆ ದೇವ ಕರುಣೆಯ ಕಂದ, ಭುವಿಯ ಬೆಳಗಲು ಬಂದ ಪರಮಾನಂದ. ಅವತಾರವನು ನೋಡೆ ದೇವ ಕರುಣೆಯ ಕಂದ, ಭುವಿಯ ಬೆಳಗಲು ಬಂದ ಪರಮಾನಂದ. ಮನುಕುಲದ ವೃಕ್ಷದಲ್ಲಿ ಅರಳಿರುವ ದಿವ್ಯ ಸುಮ, ಮನುಕುಲದ ವೃಕ್ಷದಲ್ಲಿ ಅರಳಿರುವ ದಿವ್ಯ ಸುಮ, ದೀನದಲಿತೋ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು ನೋಡ. ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ, ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ, ಗವರೇಶ್ವರ ಲಿಂಗದಲ್ಲಿ, ಈ ಇಂತಿ ಮೂವರು ಒಬ್ಬರೊಂದ ಬಯಲು ಮಾಡಿದರಾಗಿ ಗವರೇಶ್ವರ ಲಿಂಗದಲ್ಲಿ ನಿಶ್ಚಿಂತ ಪಾಯಿತು ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಆ ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು ನೋಡ, ಆ ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ. ಈ ವಚನ ಮೇದಾರ ಕೇತಯ್ಯ ಅನ್ನುವಂತಹ ಒಬ್ಬ ಶರಣರ ವಚನ. ಬುಟ್ಟಿ ಹೆಣೆಯೋದು, ಮರ, ಬುಟ್ಟಿ, ಮೊರ ಮತ್ತು ಬಿದಿರಿನ ವಸ್ತುಗಳನ್ನು ತಯಾರು ಮಾಡ್ತಕ್ಕ ತೊಟ್ಟಿಲು. ಇನ್ನೊಂದು ಆಗಿನ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗಲೂ ಬಳಸ್ತಿದ್ರು ಅದನ್ನ, ಚಿಬ್ಲು ಅಂತಿದ್ರು ಅದನ್ನ. ಅಂದ್ರೆ ಆ ಮುಚ್ಚೋದು, ಬುಟ್ಟಿ ಮೇಲೆ ಮುಚ್ಚೋದು, ಅದನ್ನು ಅದನ್ನು ಬಿದಿರಿನಿಂದಲೇ ಮಾಡ್ತಾ ಇದ್ರು. ಬಿದಿರಿನಿಂದ ಬಹಳ ವಸ್ತುಗಳನ್ನು ಮಾಡ್ತಿದ್ರು ಅವಾಗ. ಏನ್ ಇವಾಗೆಲ್ಲ ನೀವು ಪ್ಲಾಸ್ಟಿಕ್ ಬಳಸ್ತಿರಲ್ಲ, ಆ ಪ್ಲಾಸ್ಟಿಕ್ ಸ್ಥಾನವನ್ನ ಬಿದಿರು ಪಡ್ಕೊಂಡಿತ್ತು ಆಗ. ಮತ್ತು ಎಲ್ಲೆಲ್ಲೂ ಬೆಳೀತಿತ್ತು ಬಿದಿರು. ಬಿದಿರು ಹೆಂಗ್ ಬೆಳೀತಿತ್ತು ಅಂತಂದ್ರೆ ಅವಾಗ ಮಳೆ ಬಹಳ ಆಗ್ತಿತ್ತು. ಅರವತ್ತು ವರ್ಷಕ್ಕೊಂದ್ಸಾರಿ ಬಿದಿರು ಪೂರ್ಣ ಅಂದ್ರೆ ಏನೋ ಅದು ಅಕ್ಕಿ ಉದುರಿಸ್ತಿತ್ತು ಅಂತಾನೆ ಏನೋ ಹೇಳ್ತಾರೆ. ಅವಾಗ ಬರಗಾಲ ಬರ್ತಿತ್ತಂತೆ. ಅರವತ್ತು ವರ್ಷಕ್ಕೊಂದ್ಸಾರಿ ಬರಗಾಲ ಬರೋದು ಅಂತ ಅವಾಗ. ಇವಾಗ ಏನಿಲ್ಲ, ಆರು ವರ್ಷಕ್ಕೊಂದ್ಸಾರಿ ಬರ್ತಿರುತ್ತೆ, ಮೂರು ವರ್ಷಕ್ಕೊಂದ್ಸಾರಿನೂ ಬರ್ತಿರುತ್ತೆ, ಮಳೆ ಕಡಿಮೆ ಆಗ್ಬಿಡುತ್ತೆ. ಹಂಗೆ ಬಿದಿರನ್ನ ಬಳಸ್ತಾ ಇದ್ದಂತ ಕಾಲ ಅವಾಗ ಹನ್ನೆರಡನೇ ಶತಮಾನದಲ್ಲಿ, ಅದಕ್ಕಿಂತ ಮುಂಚೆ.
ಅಂತಹ ಬಿದಿರಿನ ಕಾಯಕವನ್ನು ಮಾಡೋರಿಗೆ ಮೇದಾರರು ಅಂತ ಕರೀತಿದ್ರು. ಅಂದ್ರೆ ಬುಟ್ಟಿ ಎಣಿತಕ್ಕಂಥ ಕಾಯಕ ಮಾಡ್ತಕ್ಕಂಥವ್ರು. ಅವರು ಅವ್ರ ಊರು ಬೇಲೂರು ಅಂತ ಹೇಳುತ್ತೆ ಜನಪದ. ಬೇಲೂರು ಅನ್ನೋ ಮೂರ್ನಾಲ್ಕು ಬೇಲೂರುಗಳಿದಾವೆ ಕರ್ನಾಟಕದಲ್ಲಿ, ನಾಲ್ಕು ಬೇಲೂರುಗಳು ಸಿಗ್ತವೆ. ಹಂಗಾಗಿ ಯಾವುದು ಆ ಬೇಲೂರು ಮೇದಾರ ಕೇತಯ್ಯನವ್ರದ್ದು ಅಂತ ನಿಖರವಾಗಿ ಕಂಡು ಬಂದಿಲ್ಲ. ಒಟ್ಟು ಬೇಲೂರಿನವರು ಅಂತ ಬೇಲೂರ ಕೇತ ಅಂತೇಳಿ ಜನಪದದಲ್ಲಿ ಬರ್ತದೆ. ಅವ್ರು ಹೇಳೋದೇನಂದ್ರೆ, ಎನ್ನ ಭಕ್ತಿ ಬಸವಣ್ಣನಲ್ಲಿ ಬಯಲಾಯಿತು ನೋಡ, ಎನ್ನ ಜ್ಞಾನ ಚನ್ನ ಬಸವಣ್ಣನಲ್ಲಿ ಬಯಲಾಡಿ ಬಯಲಾಯಿತು ನೋಡ, ಎನ್ನ ವೈರಾಗ್ಯ ಪ್ರಭುದೇವರಲ್ಲಿ ಬಯಲಾಯಿತು ನೋಡ. ಇಂತಿ ಮೂವರು ಒಂದ ಬಯಲು ಒಂದೊಂದ ಬಯಲು ಮಾಡಿದರಾಗಿ ಗೌರೇಶ್ವರ ಲಿಂಗದಲ್ಲಿ ನಿಶ್ಚಿಂತವಾಯಿತು. ಏನಿದ್ರ ಅರ್ಥ? ಈ ವಚನ ಹೊಸಬರಿಗೆ ನೋಡಿದ್ರೆ ಏನು ಅರ್ಥ ಆಗೋದಿಲ್ಲ. ಭಕ್ ಭಕ್ತಿ, ಜ್ಞಾನ, ವೈರಾಗ್ಯ ಬಯಲಾಗೋದು ಅಂದ್ರೇನು? ಈ ಎಲ್ಲ ಬಯಲಾದ್ಮೇಲೆ ನಿಶ್ಚಿಂತ ಆಗೋದು ಅಂದ್ರೇನು? ಬಹಳ ವಿಶೇಷ ಇದೆ ಇದು. ಈ ತರಹದ ವಚನಗಳು ಶರಣರಲ್ಲಿ ನಿಮಗೆ ಮೇಲಿಂದ ಮೇಲ್ ಸಿಗ್ತವೆ, ಎಲ್ಲಾ ಶರಣರಲ್ಲೂ. ಅದರಲ್ಲೂ ಪ್ರಮುಖ ಶರಣರು ಅಂತ ಏನಿದಾರಲ್ಲ ಅವರು ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವ್ರನ್ನ ನೆನೆಸ್ತಾರೆ. ಅಂದ್ರೆ ಪರಮಾತ್ಮನ ಸ್ವರೂಪಗಳು ಪ್ರಮುಖವಾಗಿ ಮೂರು, ಐದು ಅಂತ ಹೇಳ್ತಾರೆ. ಅದರಲ್ಲಿ ಮೂರು ಬಹಳ ಪ್ರಮುಖವಾದದ್ದು, ಸತ್, ಚಿತ್ ಮತ್ತು ಆನಂದ. ಅದೇ ಸಚ್ಚಿದಾನಂದ ಅಂತ ಹೆಸರಿಡ್ತಾರಲ್ಲ, ಇದು ಸತ್, ಚಿತ್ ಮತ್ತು ಆನಂದ, ಸಚ್ಚಿದಾನಂದ, ನಿತ್ಯ ಪರಿಪೂರ್ಣ. ಇದು ಪರಮಾತ್ಮನ ಅಸ್ತಿತ್ವ. ಐದು: ಸತ್ತು, ಚಿತ್ತು, ಆನಂದ, ಆ ಸಚ್ಚಿತ್ ಆನಂದ ಮೂರು, ನಿತ್ಯ ಪರಿಪೂರ್ಣ. ಇದರಲ್ಲಿ ಸತ್ ಸ್ವರೂಪವೇ ಬಸವಣ್ಣನಾಗಿ ಗುರು ಸ್ವರೂಪವಾಗಿ ಹುಟ್ಟಿದರು. ಚಿತ್ ಸ್ವರೂಪವೇ ಪರಮಾತ್ಮನ ಚಿತ್ ಸ್ವರೂಪವೇ ಚನ್ನಬಸವಣ್ಣನಾಗಿ ಲಿಂಗವಾಗಿ ಲಿಂಗ ಸ್ವರೂಪವಾಗಿ ಹುಟ್ಟಿದರು. ಆನಂದ ಸ್ವರೂಪವೇ ಅಲ್ಲಮ ಪ್ರಭುಗಳಾಗಿ ಜಂಗಮವಾಗಿ ಹುಟ್ಟಿದರು. ಅಂದ್ರೆ ಪರಮಾತ್ಮನ ಮೂರು ಅವತಾರಗಳು ಅಂತ ಹೇಳಿ ಅನೇಕ ಜನ ಶರಣರು ಹೇಳ್ತಾರೆ. ಪರಮಾತ್ಮನ ಮೂರು ಅವತಾರಗಳು ಸತ್, ಚಿತ್, ಆನಂದ. ಅದನ್ನೇ ಗುರು, ಲಿಂಗ, ಜಂಗಮ ಅಂತ ಕರೆದರು. ಆ ಗುರುಲಿಂಗ ಜಂಗಮ ಸ್ವರೂಪವೇ ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವ್. ಆ ಗುರುಲಿಂಗ ಜಂಗಮದ ವಿಶೇಷ ಏನಪ್ಪಾ ಅಂದ್ರೆ ಭಕ್ತಿ, ಜ್ಞಾನ, ವೈರಾಗ್ಯ.
ಒಬ್ಬ ಮನುಷ್ಯ ಮುಕ್ತಿ ಪಡಿಬೇಕಾದ್ರೆ ಈ ಮೂರು ಬೇಕು. ಭಕ್ತಿ, ಜ್ಞಾನ, ವೈರಾಗ್ಯ ಇಲ್ಲದೆ ಹೋದ್ರೆ ಮೋಕ್ಷ ಸಾಧ್ಯ ಇಲ್ಲ, ಬಿಡುಗಡೆ ಸಾಧ್ಯ ಇಲ್ಲ. ಈ ಮೂರಲ್ಲಿ ಯಾವುದೋ ಒಂದು ಶ್ರೇಷ್ಠ, ಯಾವುದೋ ಒಂದು ಕನಿಷ್ಠ ಅಂತ ಇಲ್ಲ. ಗೊತ್ತಾಯ್ತಲ್ವಾ? ಈಗ ನೀವು ಬಟ್ಟೆ ನೇಯ್ಬೇಕಾದ್ರೆ ಎಳೆಗಳಿರ್ತವೆ, ಹಾಸು ಬೀಸು, ಹಾಸು ಬೀಸು, ಗೊತ್ತಿದಿಲ್ಲ? ಮಗ್ಗದ ಪ್ರಕ್ರಿಯೆಯಲ್ಲಿ ಅಡ್ಡ ಉದ್ದ ಅಂತ ಹಾಸು ಬೀಸು ಅಂದ್ರೆ ಹಿಂಗೆ ಮತ್ತೆ ಹಿಂಗೆ ಬರ್ತಾವಲ್ಲ, ಹಾಗೆ ಅದರಲ್ಲಿ ಒಂದು ಅಡ್ಡ ಬಹಳ ಶ್ರೇಷ್ಠ, ಉದ್ದ ಬಹಳ ಕನಿಷ್ಠ, ಅಥವಾ ಉದ್ದ ಬಹಳ ಶ್ರೇಷ್ಠ ಅಡ್ಡ ಬಹಳ ಕನಿಷ್ಠ ಅಂತ ಹಂಗಿಲ್ಲ. ಎಲ್ಲಾ ಎಳೆಗಳು ಇರ್ಲೇಬೇಕು. ಅಡ್ಡನ ಎಳೆ ಎಳೆನೂ ಇರ್ಬೇಕು, ಉದ್ದನೂ ಎಳೆ ಇರ್ಬೇಕು. ಹಾಗೆ ಮನುಷ್ಯನಿಗೆ ಮೂರು ಶರೀರಗಳಿದಾವೆ. ಈ ವಿಜ್ಞಾನ ಇವತ್ತಿಗಿನ್ನೂ ಇದನ್ನ ಕಂಡ್ಕೊಂಡಿಲ್ಲ. ಅಧ್ಯಾತ್ಮ ಜೀವಿಗಳು ಕಂಡ್ಕೊಂಡಿದ್ರು ನೋಡ್ರಿ, ಪಂಚಕೋಶಗಳು. ಈಗೇನು ಆ ಚಂದ್ರಶೇಖರ ಸಾಹೇಬರು ಹಾಡಿದ್ರಲ್ಲ, ಏನು ಆ ಶಂಕರಾಚಾರ್ಯರ ನಿರ್ವಾಣ ಅಷ್ಟಕ, ನಿರ್ವಾಣ ಅಷ್ಟಕನ ಅದು, ಅದು ಎಂಟು ಪದ್ಯಗಳಿದಾವ, ಅದೇ ನಾಲ್ಕು ಹಾಡಿದ್ರವರು. ಅದರಲ್ಲಿ ಪಂಚಕೋಶಗಳಂತೂ ಕೂಡ ಬರುತ್ತೆ. ಅಂದ್ರೆ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ. ಬಹಳ ಅದ್ಭುತವಾದ ಪರಿಕಲ್ಪನೆ ಇದು. ಆಧ್ಯಾತ್ಮ ಕ್ಷೇತ್ರದಲ್ಲಿ ಬಹಳ ಶ್ರೇಷ್ಠವಾದ ಪರಿಕಲ್ಪನೆ. ಮತ್ತು ಸತ್ಯ, ಸತ್ಯಸ್ಯ ಸತ್ಯ. ಮತ್ತು ಮೂರು ಶರೀರಗಳನ್ನ ಹೇಳ್ತಾರೆ, ಸ್ಥೂಲ, ಸೂಕ್ಷ್ಮ, ಕಾರಣ. ಇದು ಕೂಡ ಅಷ್ಟೇನೆ ಅಧ್ಯಾತ್ಮ ಜೀವಿಗಳಿಗೆ ಪ್ರತಿಯೊಬ್ಬರಿಗೂ ಅನುಭವಕ್ಕೆ ಬರುತ್ತೆ. ಭಾರತೀಯ ಪರಂಪರೆಯನ್ನ ಯಾರು ಅನುಸರಣೆ ಮಾಡ್ತಾರೋ, ಅಂದ್ರೆ ಬೌದ್ಧರಿರ್ಲಿ, ಜೈನರಿರ್ಲಿ, ಷಡ್ ದರ್ಶನಗಳಿರ್ಲಿ, ಶೈವರು, ಶಾಕ್ತರು, ಯಾರ್ಯಾರಿದ್ದಾರೋ ಒಟ್ಟು ಎಲ್ಲಾ ಮತ ಧರ್ಮಗಳಲ್ಲೂ ಭಾರತೀಯ ಪದ್ಧತಿಯಲ್ಲಿ ನಿಮಗೆ ಮುಸಲ್ಮಾನರಲ್ಲಿ, ಕ್ರಿಶ್ಚಿಯನ್ರಲ್ಲಿ ಇವು ಸಿಕ್ಕಂಗಿಲ್ಲ ಸಿಗಂಗಿಲ್ಲ. ಸಿಖ್ರಲ್ಲಿ ಏನಾಗುತ್ತೋ ನನಗೆ ಗೊತ್ತಿಲ್ಲ. ಸಿಖ್ಖರ ಸಾಹಿತ್ಯವನ್ನ, ಸಿಖ್ಖರ ಧರ್ಮಗ್ರಂಥವನ್ನ ನಾನು ಅಧ್ಯಯನ ಮಾಡಿಲ್ಲ. ಆದ್ರೆ ಬಾಕಿ ಎಲ್ಲರಲ್ಲಿಯೂ ಕೂಡ ಇವನ್ನೆಲ್ಲ ಒಪ್ಕೊಳ್ತಾರೆ. ಸೃಷ್ಟಿ, ಸ್ಥಿತಿ, ಆ, ಅಂದ್ರೆ ಸ್ಥೂಲ, ಸೂಕ್ಷ್ಮ, ಕಾರಣ. ಹೊಡಸ್ರಿ ಅದನ್ನೆಲ್ಲಾದ್ರೂ ಹೋಗ್ರಲ್ಲ. ಸ್ಥೂಲ, ಸೂಕ್ಷ್ಮ, ಕಾರಣ ಅಂದ್ರೆ ಈ ಮೂರು ಶರೀರಗಳು, ಮೂರು ಮೂರು ಶರೀರಕ್ಕೆ ಮೂರು ಲಿಂಗಗಳು. ಈಗೇನು ಇವರು ಹಾಡಿದ್ರಲ್ಲ ಉಷಕ್ಕ ಅವ್ರ ಬಳಗ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ. ಮೂರು ಶರೀರಕ್ಕೆ ಮೂರು ಲಿಂಗಗಳು, ಮೂರು ಮಲಗಳನ್ನ ಪರಿಹರಿಸಿ ಮೂರು ಲಿಂಗಗಳನ್ನ ಕೊಟ್ಟರು ಬಸವಣ್ಣವರು. ಹಾಗೆ ಅವ್ರ ಮೂರು ಜನನ್ನು ಕೂಡ ಹಾಗೆ ಶರಣರೆಲ್ಲರೂ ಗೌರವಿಸ್ತಾರೆ. ಭಕ್ತಿ, ಜ್ಞಾನ, ವೈರಾಗ್ಯದ ಸೂಚಕವಾಗಿ ಬಸವಣ್ಣ, ಚನ್ನಬಸವಣ್ಣ ಪ್ರಭುದೇವರು, ಸಚ್ಚಿದಾನಂದ ಸ್ವರೂಪವಾಗಿ ಬಸವಣ್ಣ, ಚನ್ನಬಸವಣ್ಣ ಪ್ರಭುದೇವರು.
ಇವ್ರನ್ನ ಇವ್ರು ಏನ್ ಬಯಲು ಮಾಡಿದ್ರು ಹಾಗಾದ್ರೆ? ನಾನು ಭಕ್ತಿ ಮಾಡದೆ ನಾನು ಶ್ರೇಷ್ಠ ಭಕ್ತ ಅನ್ನೋದೇ ಅಹಂಕಾರ, ನಾನು ಬಹಳ ಜ್ಞಾನಿ ಅದೇ ಅಹಂಕಾರ, ನನ್ನ ವೈರಾಗ್ಯ ಬಹಳ ಶ್ರೇಷ್ಠ ಅದೇ ಅಹಂಕಾರ. ಇದನ್ನ ಎಲ್ಲಾ ಶರಣರನ್ನು ಬಸವಣ್ಣ, ಚನ್ನಬಸವಣ್ಣ, ಪ್ರಭುದೇವರಲ್ಲಿ ಲಯಗೊಳಿಸ್ಬಿಡ್ತಾರೆ. ಅಂದ್ರೆ ನಾವೇನ್ ಮಾಡಿದ್ದಲ್ಲಪ್ಪ, ನಮ್ದಲ್ಲ ಅದು, ನೀವು ತೋರಿಸಿಕೊಟ್ಟ ಮಾರ್ಗ ಇದನ್ನ ತಿಳ್ಕೊಬೇಕು ನಾವು. ನೀವು ತೋರಿಸ ಕೊಟ್ಟ ಮಾರ್ಗದಲ್ಲಿ ನಾನ್ ನಡೆದೆ, ಅದಕ್ಕೆ ನಾನ್ ಮಾಡ್ದೆ, ನಾನ್ ಭಕ್ತಿ ಮಾಡ್ದೆ, ನಾನು ಜ್ಞಾನಿ ಆದೆ, ನಾನು ವೈರಾಗ್ಯ ಮಾರ್ಗ ಪಾಲನೆ ಮಾಡ್ದೆ, ಇದು ಯಾವುದು ನಮಗಿಲ್ಲ. ನೀವು ಮೂರು ಜನ ನನ್ನ ಮೂರನ್ನ ಬಯಲು ಮಾಡಿದ್ರಿ, ಆದ್ರಿಂದ ನನಗೆ ಯಾವ ಭಾವವೂ ಇಲ್ಲ. ಅಂದ್ರೆ ಮೋಕ್ಷ ಸಾಧಿಸ್ಬೇಕಾದ್ರೆ, ಲಿಂಗಾಂಗ ಸಾಮರಸ್ಯವನ್ನು ಸಾಧಿಸ್ಬೇಕಾದ್ರೆ ಈ ರೀತಿ ನಿಶ್ಚಿಂತ ಸ್ಥಿತಿ ಅಳವಟ್ರೆ ಮಾತ್ರ, ಅಹಂಕಾರ ನಿರಸನ ಆದ್ರೆ ಮಾತ್ರ ಅದು ಸಾಧ್ಯ. ಅಹಂಕಾರದ ಲವಲೇಶ ಇದ್ರೂ ಕೂಡ ಪರಮಾತ್ಮನಲ್ಲಿ ಸಾಮರಸ್ಯ ನಮಗೆ ಸಾಧ್ಯ ಇಲ್ಲ. ಅದನ್ನ ಇಲ್ಲಿ ಮೇದಾರಕೇತಯ್ಯನವರು ಹೇಳ್ತಾರೆ. ಮೂರು ಜನರು ಒಂದೊಂದನ್ನು ಬಯಲು ಮಾಡಿದ್ರು, ಆದ್ರಿಂದ ನಾನು ಮುಕ್ತನಾದೆ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.